ಅಜೀರ್ಣ ಸಮಸ್ಯೆ ಬಹುತೇಕರನ್ನ ಕಾಡ್ತಾ ಇದೆ. ಕರಿದ ಎಣ್ಣೆ ಪದಾರ್ಥಗಳು, ಫಾಸ್ಟ್ ಫುಡ್, ಖಾರದ ತಿಂಡಿ, ಅತಿಯಾದ ಆಹಾರ ಸೇರಿದಂತೆ ಇನ್ನಿತರ ಆಹಾರವನ್ನು ಸೇವಿಸಿದಾಗ ಸಹಜವಾಗಿ ಅಜೀರ್ಣ ಸಮಸ್ಯೆ ಕಾಡುತ್ತೆ. ಹೀಗಾಗಿ ನಮ್ಮ ಆಹಾರ ಕ್ರಮದಲ್ಲಿ ಒಂದಷ್ಟು ಬದಲಾವಣೆಯನ್ನು ಮಾಡಿಕೊಳ್ಳುವುದರಿಂದ ಅಜೀರ್ಣದಂತಹ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆಯಬಹುದು. ಅಜೀರ್ಣ ನಿವಾರಿಸುವ ಕೆಲವು ಮನೆಮದ್ದುಗಳ ಬಗ್ಗೆ ಇಲ್ಲಿದೆ ಡೀಟೇಲ್ಸ್.
ಬೆಂಬಿಡದೆ ಕಾಡುತ್ತಿದೆಯೇ ಅಜೀರ್ಣ ಸಮಸ್ಯೆ? ಅಜೀರ್ಣಕ್ಕೆ ಇಲ್ಲಿದೆ ಸರಳ ಮನೆಮದ್ದು. ಆಧುನಿಕ ಜೀವನ ಶೈಲಿಗೆ ಒಗ್ಗಿಕೊಂಡಿರುವ ಜನರಲ್ಲಿ ನಾನಾ ರೀತಿಯ ಆರೋಗ್ಯ ಸಮಸ್ಯೆಯು ಕಾಣಿಸಿಕೊಳ್ತಿವೆ. ಅತಿ ಹೆಚ್ಚು ಜನರನ್ನ ಕಾಡೋ ಸಮಸ್ಯೆ ಅಂದ್ರೆ ಅಜೀರ್ಣ. ಈ ಸಮಸ್ಯೆ ಇದ್ದಾಗ ಸೇವಿಸಿದ ಆಹಾರವು ಜೀರ್ಣವಾಗದೆ ವಾಕರಿಕೆ, ಎದೆಯುರಿ, ವಾಂತಿ ಸೇರಿದಂತೆ ಇನ್ನಿತರ ಲಕ್ಷಣಗಳು ಕಾಣಿಸಿಕೊಳ್ತವೆ. ಈ ಸಮಯದಲ್ಲಿ ಏನು ಬೇಡವೇ ಬೇಡ ಅಂತ ಅನಿಸೋದು ಸಹಜ. ಹೀಗಾದಾಗ ಆಹಾರ ಕ್ರಮದಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಉತ್ತಮ. ಮನೆಯಲ್ಲೇ ಸಿಗೋ ವಸ್ತುಗಳಿಂದ ಅಜೀರ್ಣ ಸಮಸ್ಯೆಯನ್ನ ನಿವಾರಿಸಿಕೊಳ್ಬಹುದು. ಅಂದಹಾಗೆ ಅಜೀರ್ಣ ಸಮಸ್ಯೆಯ ನಿವಾರಣೆಗೆ ಮನೆಮದ್ದುಗಳು ಏನೇನಿವೆ ನೋಡೋಣ. ಪ್ರತಿದಿನ ಮಜ್ಜಿಗೆಗೆ ಉಪ್ಪು ಬೆರೆಸಿ ಕುಡಿತಾ ಇದ್ರೆ ಅಜೀರ್ಣ ಸಮಸ್ಯೆಯು ನಿವಾರಣೆಯಾಗತ್ತೆ. ಊಟದ ಬಳಿಕ ಶುಂಠಿ ಜಗಿದು ತಿನ್ನೋದ್ರಿಂದ ಅಜೀರ್ಣ ಗುಣಮುಖವಾಗತ್ತೆ. ಹಾಗೇನೆ ಊಟದ ಬಳಿಕ ಬಾಳೆಹಣ್ಣನ್ನ ತಿನ್ನೋದ್ರಿಂದಲೂ ಕೂಡ ಅಜೀರ್ಣ ಸಮಸ್ಯೆಗೆ ಪರಿಣಾಮಕಾರಿಯಾದ ಮದ್ದು ಇದಾಗಿದೆ. ಕರಿಮೆಣಸು ಬೆಳ್ಳುಳ್ಳಿಯನ್ನ ಕಡಿಮೆ ಪ್ರಮಾಣದಲ್ಲಿ ಬೆರೆಸಿ ಚಟ್ನಿ ಮಾಡಿ ಊಟದಲ್ಲಿ ಸೇವಿಸ್ತಾ ಇದ್ರೆ ಜೀರ್ಣಶಕ್ತಿಯು ಸುಧಾರಿಸಿ ಅಜೀರ್ಣ ಸಮಸ್ಯೆ ಕಾಡೋದಿಲ್ಲ. ಇನ್ನು ಊಟ ಮಾಡೋ ಮೊದಲು ಒಂದಿಷ್ಟು ಜೀರಿಗೆ ಕಾಳನ್ನ ಬಾಯಲ್ಲಿ ಹಾಕೊಂಡು ಜಗೀತಾ ಇದ್ರೆ ಜೀರ್ಣಶಕ್ತಿ ಸುಧಾರಿಸುತ್ತೆ. ಸ್ವಲ್ಪ ಉಪ್ಪು ಬೆರೆಸಿದ ನೀರಿಗೆ ನಿಂಬೆಹಣ್ಣಿನ ರಸ ಮಿಶ್ರಣ ಮಾಡಿ ದಿನವೂ ಕೂಡ 3 ಬಾರಿ ಸೇವಿಸ್ತಾ ಇದ್ರೆ ಅಜೀರ್ಣವು ಕಡಿಮೆಯಾಗತ್ತೆ. ಇನ್ನು ನಿಂಬೆಹಣ್ಣಿನ ರಸವನ್ನ ಕುಡಿಯೋದ್ರಿಂದಲೂ ಕೂಡ ಅಜೀರ್ಣದಿಂದ ಬರುವ ಹುಳಿ ತೇಗು ನಿವಾರಣೆಯಾಗತ್ತೆ. ಹಾಗೇನೆ ಸೇವನ ದಿನವೂ ಸೇವಿಸೋದ್ರಿಂದಲೂ ಕೂಡ ಜೀರ್ಣಶಕ್ತಿ ಸುಧಾರಿಸುತ್ತೆ. ಅಂದಹಾಗೆ ಅಡುಗೆಯಲ್ಲಿ ಅರಿಶಿನ ಪುಡಿಯನ್ನ ಬೆರೆಸಿ ಸೇವಿಸೋದ್ರಿಂದ ಅಜೀರ್ಣ ಸಮಸ್ಯೆ ದೂರವಾಗತ್ತೆ. ಇನ್ನು ಊಟದ ಬಳಿಕ ಏಲಕ್ಕಿಯನ್ನ ಚೆನ್ನಾಗಿ ಜಗಿದು ತಿಂದ್ರೆ ಅಜೀರ್ಣ ಸಮಸ್ಯೆ ದೂರವಾಗುತ್ತೆ. ದಿನವೂ ಪುದೀನ ಎಲೆಗಳನ್ನ ಜಗಿದು ತಿನ್ನೋದ್ರಿಂದ ಆಹಾರ ಸರಿಯಾಗಿ ಜೀರ್ಣವಾಗುತ್ತೆ, ಹಾಗೆ ಅಜೀರ್ಣ ಸಮಸ್ಯೆ ಬರೋದಿಲ್ಲ. ಇನ್ನು ದಿನನಿತ್ಯ ತುಳಸಿ ರಸವನ್ನ ಸೇವಿಸ್ತಾ ಇದ್ರೆ ಕೂಡ ಜೀರ್ಣಕ್ರಿಯೆಯು ಸರಿಯಾಗಿ ಆಗುತ್ತೆ. ಅಜೀರ್ಣ ಸಮಸ್ಯೆ ಕಾಡಿದಾಗ ಲವಂಗದ ಕಷಾಯವನ್ನ ಮಾಡಿ ಕುಡಿಯೋದು ಕೂಡ ಉತ್ತಮ. ಇನ್ನು ಊಟದ ಬಳಿಕ ಸಿಪ್ಪೆ ತೆಗೆದ ಖರ್ಜೂರವನ್ನ ತಿಂದ್ರೆ ಜೀರ್ಣಶಕ್ತಿಯು ಸುಧಾರಿಸುತ್ತೆ. ಈ ಎಲ್ಲ ಸರಳ ಮನೆಮದ್ದುಗಳು ಅಜೀರ್ಣ ಸಮಸ್ಯೆಯನ್ನ ನಿವಾರಿಸಿ ಜೀರ್ಣಕ್ರಿಯೆ ಸರಾಗವಾಗಿ ಆಗುವಂತೆ ನೋಡಿಕೊಳ್ತವೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.